Hello all, good morning. So ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ನನ್ನ ಅಪ್ಪನ ಮನೆ ದೇವ್ರಿಗೆ ಹೊರಟಿದ್ದೀವಿ ಇವತ್ತು. ಕಿಂಚುಗೆ ಮುಡಿ ಕೊಡಿಸ್ಬೇಕಾಗಿತ್ತು. ನನ್ನ ಹಸ್ಬೆಂಡ್ ಮನೆ ದೇವ್ರಿಗೆ ಆಲ್ರೆಡಿ ಕೊಟ್ಟಿದ್ದಾಗಿತ್ತು. ಆ್ಯಂಡ್ ಇಲ್ಲಿಗೆ ಇನ್ನೂ ಪೆಂಡಿಂಗ್ ಇತ್ತು. ಇಲ್ಲಿಗೆ ಹೋಗ್ದಿರೆ ಬೇರೆ ಪುಣ್ಯಕ್ಷೇತ್ರಗಳಿಗೆ ಹೋಗೋ ಆಗಿಲ್ಲ ಅಂತ ಹೇಳಿ ಫಸ್ಟು ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಧರ್ಮಸ್ಥಳಕ್ಕೆಲ್ಲ ಹೋಗಬೇಕು ಅಂತ ಅಂದರೆ ಮೊದಲು ಇಲ್ಲಿ ಮುಡಿ ಕೊಟ್ಬಿಟ್ಟೆ ಹೋಗಬೇಕು, ಅಪ್ಪನ ಮನೆ ದೇವರು ಮತ್ತು ಗಂಡನ ಮನೆ ದೇವರು ಎರಡಕ್ಕೂ. ಸೊ ನಾನೊಬ್ಬಳೇ ಅಲ್ಲ, ನನ್ನ ಎರಡನೇ ಅಕ್ಕ ಕೂಡ, ಅವಳು ಕೂಡ ಮುಡಿ ಕೊಟ್ಟಿರಲಿಲ್ಲ ಅವಳ ಮಗಳಿಗೆ. ಸೊ ಇಬ್ಬರು ಒಟ್ಟಿಗೆ ಹೋಗ್ತಿದ್ದೀವಿ. ಅವಳು ಬೆಂಗಳೂರಿಂದ ಜಾಯ್ನ್ ಆಗ್ತಿದ್ದಾಳೆ, ನಾನು ಈ ಕಡೆ ಮೈಸೂರಿಂದ ಡೈರೆಕ್ಟಾಗಿ ಹೋಗ್ತಿದ್ದೀನಿ. ಇನ್ನು ಫಸ್ಟು ಮುಡಿ ಕೊಡಿಸಿದ್ದು ಅಕ್ಕನ ಮಗಳಿಗೇನೆ, because ಅವಳೇ ದೊಡ್ಡವಳು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಅವಳಿಗೆ ಫಸ್ಟ್ ಮುಡಿ ಕೊಡಿಸಿದ್ವಿ. ಅವಳು ಪರವಾಗಿಲ್ಲ, ಅಟ್ಲೀಸ್ಟ್ ಹತ್ಕೊಂಡು ಬ್ಲೇಡಲ್ಲಿ ಮುಡಿ ಕೊಡಿಸ್ಕೊಂಡ್ಲು. ಕಿಂಚುಗೆ ಅವರೇ ಹೇಳ್ಬಿಟ್ರು, ಅವ್ನು ಹಠ ಮಾಡ್ತಿದ್ದಿದ್ದು ನೋಡಿ, ಇವ್ನು ಖಂಡಿತ ಬ್ಲೇಡಲ್ಲಿ ಮುಡಿ ಕೊಡಿಸ್ಕೊಳ್ಳಲ್ಲ ಅಂತ ಹೇಳಿ ಮಿಷಿನಲ್ಲಿ ಮುಡಿ ಕೊಡ್ಸೋಕ್ಕೆ ಶುರು ಮಾಡಿದ್ವಿ ಅವನಿಗೆ. ಮುಡಿ ಎಲ್ಲ ಕೊಟ್ಟಾದ್ಮೇಲೆ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕಲ್ಲ, ಸೊ ಮಡ್ಲಕ್ಕಿ ಕೊಟ್ಟು ಹೂವು ಕೊಟ್ಟು ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಒಂದೆರಡು ರೀಲ್ ಕೂಡ ಮುಗಿಸ್ಕೊಂಡ್ವಿ ಆ ಸೈಕಲ್ ಗ್ಯಾಪಲ್ಲೇ. ಆ್ಯಂಡ್ ಅಲ್ಲಿಂದ ಹೊರಟು ಡೈರೆಕ್ಟ್ ಮನೆಗೆ ಹೊರಡೋಣ ಅಂತ ಬಂದ್ವಿ.
0.7 ಐತೆ. 11,000.
ಹಂಗೆ ಅನ್ನಿಸ್ಕೊವ ಪುಟಿ ಅನ್ಬೇಡ ಅಕ್ಕ ಇದಾ? ಹ್ಞೂ ಅಕ್ಕ.
ಏನು?
ಆನ್ the way ಊಟಕ್ಕೂ ಕೂಡ ನಿಲ್ಸಿದ್ವಿ.
ಜೀವಿಕಾ.
ಮದ್ದೂರ್ ಹತ್ರ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಮುದ್ದೆ ಊಟ ತೊಗೊಂಡ್ವಿ. ನಮಗೆ ನಾರ್ತ್ ಇಂಡಿಯನ್ ಎಲ್ಲ ಸೂಟೇ ಆಗಲ್ಲ, ನಮಗೇನಿದ್ರು ಸೌತ್ ಇಂಡಿಯನ್ ಮುದ್ದೆ ಊಟನೇ ಬೇಕು. ಆ್ಯಂಡ್ ಊಟ ಮುಗಿಸ್ಕೊಂಡು ಒಂದು ಕಡೆ ಮಿಕ್ಸರ್ ತೊಗೊಳ್ಳೋಣ ಅಂತ ನಿಲ್ಸಿದ್ವಿ. ಇದು ಮಂಡ್ಯದಲ್ಲಿ ಅನಿಸುತ್ತೆ. ಮಿಕ್ಸರ್ ಅಂತೂ ತುಂಬ ಚೆನ್ನಾಗಿತ್ತು. ಮೈಸೂರಿಗೆ ಹೋಗೋವರೆಗೂ ಬಾಯಿ ಆಡಿಸ್ಕೊಂಡು ಹೇಗೋ ಹೇಗೋ ಮೈಸೂರಂತೂ ರೀಚ್ ಆದ್ವಿ. ಸೊ ಇವತ್ತಿನ ವ್ಲಾಗ್ ಹೀಗಿತ್ತು. ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching Golgappa Gonda YouTube channel. Bye.